ನಮ್ಮನೆ ಮಾಡ್ತೀಯ ಅಲ್ಲಿ ಟಗರ್ ಮಾಡ.
1.50 ಆಗತ್ತಾನೆ ಇದು? ಹಾ.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಬಕ್ರೀದ್ ಇನ್ನೇನು ಹತ್ತತ್ರ ಬಂದೇ ಬಿಡ್ತು. ಸೊ ಹಾಗಾಗಿ ನಾನು ನಿನ್ನೆ ದಿನ ನನ್ನ ಫ್ರೆಂಡು, ಸೊ ನಮ್ಮ ಅಣ್ಣವರು ಜಮೀಲ್ ಅಣ್ಣವ್ರಿಗೆ, ಸೊ ಬೆಂಗಳೂರು ಕಡೆಯಿಂದ ಇವರು ದೊಡ್ಡ ಪಾರ್ಟಿ. ಸೊ ಇವರಿಗೆ ಅವ್ರ ಮನೆಗೋಸ್ಕರನೇ ಅಂತಾನೆ ಸೊ ಒಂದು 4ರಿಂದ 5 ಟಗರ್ ಮರಿಗಳನ್ನ ಅಮೀನಗಡ ಸಂತೆಯಲ್ಲಿ ಒಂದು ಮತ್ತು ಒಂದು ಮನೆ ಹತ್ರನೇ ಹೋಗಿ ಖರೀದಿ ಮಾಡಿದಂಥ ಟಗರುಗಳ ವಿಡಿಯೋನ ನೀವು ಗಮನಿಸ್ತಾ ಇರ್ಬೋದು. ಬಟ್ ಈ ಮರಿಗಳು ಯಾವುದೇ ರೀತಿ ಮಾರುಕಟ್ಟೆಗೆ ಅಂದರೆ ರೀಸೇಲ್ಗೆ ಇಲ್ಲ. ಬಟ್ ಅವರೇನೋ ಹಬ್ಬಕ್ಕೋಸ್ಕರ ನಮ್ಮ ಜಮೀಲ್ ಅಣ್ಣವರು, ಸೊ ನಮ್ಮ ಒಳ್ಳೆ ಸ್ನೇಹಿತರು ಮತ್ತು ಒಳ್ಳೆ ಅಣ್ಣ ಕೂಡ ಅಂದ್ಕೋಬೋದು. ಸೊ ಇವರು ನನಗೆ ತುಂಬಾ ನನ್ನ ಚಾನಲನ್ನು ತುಂಬ ದಿನಗಳಿಂದ ನೋಡ್ತಿದ್ರು. ಸೊ ತುಂಬ ನನ್ನ ಹಳೆಯ ಪರಿಚಯ ಇವರು. ಸೊ ಫೈನಲಿ ನಿನ್ನೆ ದಿನ ಬಂದಿದ್ರು. ಬಂದು ಸೊ ಈ ಒಂದು 4 ಮರಿಗಳನ್ನ ಖರೀದಿ ಮಾಡ್ಕೊಂಡಿದ್ದಾರೆ. ಸೊ ಸಾರಿ, ನಾಲ್ಕಲ್ಲ, 5 ಮರಿಗಳನ್ನ. 4 ಮರಿ 2 ಲಕ್ಷದ ಚಿಲ್ಲರೆಗೆ. ಆದರೆ ಇಲ್ಲಿ ಕಾಣಿಸುವಂಥ 4 ಮರಿಗಳು 3 ವೈಟ್ ಇದೆ. ಸೊ ಒಂದು ಕೆಂಗುರಿ ಇದೆ, ಅಂದರೆ ಕೆಂದ ಬಣ್ಣದ ಟಗರಿ ಇದೆ. ಸೊ ಅದಕ್ಕೆ ಬ್ರೌನ್ ಕಲರ್ ಇದೆ. ತುಂಬಾನೇ ಕ್ವಾಲಿಟಿಯುತವಾದಂಥ, ತುಂಬಾನೇ ಹೈ ವೋಲ್ಟೇಜ್ ಇರುವಂಥ ಟಗರು ಮರಿಗಳು. ಬಕ್ರೀದ್ಗಂತಾನೆ ಆಲ್ಮೋಸ್ಟ್ 100 kg ಮೇಲಿರುವಂಥ ಟಗರುಗಳನ್ನ ಅವರ ಮನೆಗೋಸ್ಕರ ಹಬ್ಬ ಮಾಡೋದಕ್ಕಂತಾನೆ ಸೊ ನನ್ನ ಒಂದು ಇದರೊಳಗನೆ ಈ ಮರಿಗಳನ್ನ ನಾನೇ ಅವರಿಗೆ ಮುಂದೆ ನಿಂತು ವ್ಯವಹಾರ ಮಾಡಿಸ್ಕೊಟ್ಟಂಥ ಮರಿಗಳು. ಈ ಮರಿಗಳನ್ನ ನಿನ್ನೆ ದಿನ ಅಮೀನಗಡ ಸಂತೆಯಲ್ಲಿ ಸೊ ಇದು ಖರೀದಿ ಮಾಡಿರೋದು. ಈ ಮರಿಗಳಿರೋದು ನಮ್ಮ ಸೂಳಿಬಾಯಿಂದ ಬಂದಂಥ ಮರಿಗಳು. ಇದನ್ನ ನಾನು ನಿನ್ನೆ ಅಮೀನಗಡ ಸಂತೆಯಲ್ಲಿ 2 ಲಕ್ಷಕ್ಕೆ, ಹೆಚ್ಚು ಕಡಿಮೆ 2 ಲಕ್ಷಕ್ಕೆ ಈ ಮರಿಗಳನ್ನ ಖರೀದಿ ಮಾಡಿ ತಗೊಂಡಿದ್ದೆ. ಬಟ್ ಈ ಮರಿಗಳು ಸೇಲಿಗೆ ಅಂತ ಇಲ್ಲ. ಬಟ್ ಇವರಿಗೂ ಇವರ ಹತ್ರನೇ ಒಂದು 50ರಿಂದ 60 ಮರಿಗಳನ್ನ ಕೊಟ್ಟಿದ್ದೀನಿ. ಆ ಮರಿಗಳು ಕೂಡ ಸೇಲಿಂಗ್ ಇದೆ. ಆ ವಿಡಿಯೋ ನಿಮಗೆ ನೆಕ್ಸ್ಟ್ ಟೈಮ್ ಬರುತ್ತೆ. ಬಟ್ ಇಲ್ಲಿರುವಂಥ ಮರಿಗಳು ರೀಸೇಲಿಗೆ ಏನಿಲ್ಲ. ಬಟ್ ಅವ್ರ ಮನೆಗೋಸ್ಕರ ಅಂತೇನೆ 5 ಮರಿಗಳನ್ನ ಖರೀದಿ ಮಾಡಿದ್ದಾರೆ. ಬಟ್ ಇಲ್ಲಿ ಕಾಣಿಸುವಂಥ 4 ಮರಿಗಳಾದ್ರೆ ಒಂದು ಗಾಡಿಯಲ್ಲಿ ಹಾಕಿದಂತ ಪಿಂಕ್ ಕಲರ್ ಎದೆ ಮೇಲೆ ಆ ಬಣ್ಣ ಹಾಕಿದೆ. ಸೊ ಆ ಮರಿ ಒಂದು ಟೋಟಲ್ ಆಗಿ 5 ಮರಿಗಳನ್ನ, ತುಂಬಾನೇ ಹೆವಿ ಇರುವಂತ ಮರಿಗಳನ್ನ ಬಕ್ರೀದ್ಗಂತಾನೆ ಹಬ್ಬ ಮಾಡ್ಬೇಕಂತಾನೆ ಸ್ವತಃ ಅವರು ಖರೀದಿ ಮಾಡಿದಂಥ ಮರಿಗಳ ವಿಡಿಯೋ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಈ ಥರ ಮರಿಗಳನ್ನ ನಮ್ಮ ಜಮೀಲ್ ಅಣ್ಣವರು ನಿನ್ನೆ ದಿನ ಬಂದು ಖರೀದಿ ಮಾಡಿದ್ದಾರೆ. ಇವ್ರ ಊರು ಬಂದ್ಬಿಟ್ಟು ಈ ಕಡೆ ರಾಮನಗರ ಕಡೆ ಬಿಡದಿ ಅಂತ ಬರುತ್ತಲ್ಲ, ಬಿಡದಿ ಕಡೆ ಹಳ್ಳಿಯವರು. ಸೊ ಹಾಗಾಗಿ ತುಂಬಾನೇ ಒಳ್ಳೆಯ ಮನುಷ್ಯ, ತುಂಬಾನೇ ಒಳ್ಳೆಯ ಪ್ರೀತಿ ವಿಶ್ವಾಸದಿಂದ ನನ್ನ ಜೊತೆ ಒಂದಿನ ಸುತ್ತಾಡಿದ್ರು. ಒಂದಿನ ಇವರಿಗೆ ನಾನು ಕೆಲವು ಕಡೆ ಫಾರ್ಮ್ಗಳಿಗೆ ವಿಸಿಟ್ ಮಾಡಿ ಇವರಿಗೆ ರೀಸೇಲ್ಗೆ ಅಂತ ಕೆಲವೊಂದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಅದು ಕೂಡ ಬೇರೆ ವಿಡಿಯೋ ಬರುತ್ತೆ. ಬಟ್ ಇಲ್ಲಿ ನೋಡುವಂಥ ಮರಿಗಳನ್ನ ಅವ್ರ ಹಬ್ಬಕ್ಕೆ ಅಂತಲೇ ತಗೊಂಡಂಥ ಮರಿಗಳನ್ನ ನೀವು ಗಮನಿಸ್ಬೋದು. ತುಂಬಾನೇ ಜೋರಾದಂಥ ಮರಿಗಳು. ಸೊ ಇವರಿಗೆ ಇನ್ನೂ ಒಂದು 3 ಮರಿಗಳನ್ನ ನಾನು ನಾಳೆ ದಿನ ಕಳಿಸ್ಕೊಡ್ತಾ ಇದ್ದೀನಿ. ಅದು ಕೂಡ ನಿಮಗೆ ವಿಡಿಯೋ ಕೂಡ ಹಾಕ್ತೀನಿ. ಬಟ್ ಇಲ್ಲಿರುವಂಥ 5 ಮರಿಗಳನ್ನ ಒಂದು ಕ್ಯಾಂಟರ್ ಮೂಲಕ ನಿನ್ನೆ ದಿನ ಸೊ ಬೆಂಗಳೂರಿನ ಈ ಮರಿಗಳು, ರಾಮನಗರನ ಈ ಮರಿಗಳು ತಲುಪಿದೆ. ತುಂಬಾನೇ ವೋಲ್ಟೇಜ್ ಇರುವಂಥ ಮರಿಗಳು. 2 ಲಕ್ಷ ಚಿಲ್ಲರೆಗೆ ಈ ಮರಿಗಳ ವ್ಯಾಪಾರನ ನಾನೇ ನಿಂತು ಸೊ ಈ ಮರಿನ ನಾನು ಖರೀದಿ ಮಾಡಿದ್ದೇನೆ. ಬಟ್ ಈ ಮರಿಗಳು ರೇಟ್ ತುಂಬಾನೇ ತುಂಬಾನೇ ಜೋರಾಗಿತ್ತು. ಬಟ್ ನಾನು ಹೆಂಗೋ ಹಿಂಗೋ ಎಟ್ಟಲ್ಲಿ ನನ್ಗೆ ಗೊತ್ತಿರೋರವರು, ಸೊ ಒಂದಿಬ್ಬರು ಜನ ಸೇರಿಕೊಂಡು ನಾವೆಲ್ಲ ಈ ಮರಿಗಳನ್ನ ಅವರಿಗೆ 2 ಲಕ್ಷ ಚಿಲ್ಲರೆಗೆ ಈ ಮರಿಗಳನ್ನ 4 ಮರಿ ಸೇರಿ 2 ಲಕ್ಷ ಚಿಲ್ಲರೆಗೆ ಮರಿಗಳಾಗಿದೆ. ಒಂದು ಮರಿ ಕಾಣಿಸ್ಬೋದು ಗಾಡಿಯಲ್ಲಿ, ಆ ಪಿಂಕ್ ಕಲರ್ ಬಣ್ಣ ಹಚ್ಚಿದಂಥ ಮರಿಗಳು ಅದು ಬೇರೆ ರೇಟಿಗಾಗಿದೆ. ಬಟ್ ಇಲ್ಲಿ ಕಾಣುವಂಥ 4 ಮರಿಗಳು ಇದು ಬೇರೆ ರೇಟಿಗಾಗಿದೆ. ಟೋಟಲ್ ಆಗಿ 5 ಮರಿಗಳನ್ನ ಖರೀದಿ ಮಾಡಿದೆ. ಇನ್ನೂ 3 ಮರಿಗಳ ವ್ಯವಹಾರ ಆಗಿಲ್ಲ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಈ ಮರಿನ ಅವ್ರ ಮನೆಗೆ ಹೋದಂಥ ಟೈಮಲ್ಲಿ ಖರೀದಿ ಮಾಡುವಂಥ ಸನ್ನಿವೇಶದಲ್ಲಿ ತೆಗೆದಂಥ ಒಂದು ವಿಡಿಯೋ. ಸೊ ತುಂಬಾನೇ ಜೋರಾದಂಥ ಮರಿನ ನಾವು ಅಲ್ಲಿ ನೋಡ್ಬೋದು, ಗಮನಿಸ್ಬೋದು ಆ ದೃಶ್ಯಾವಳಿಗಳಲ್ಲಿ. ನೀವು ಆ ಮರಿನ ಒಂದು ತಗೊಂಡು ಮತ್ತೆ ನಾಲ್ಕು ಮರಿಗಳನ್ನ ಸಂತೆಯಲ್ಲಿ ತಗೊಂಡು ಟೋಟಲ್ ಆಗಿ 5 ಮರಿಗಳನ್ನ ನಿನ್ನೆ ದಿನ ರಾಮನಗರಕ್ಕೆ ಸೊ ನಮ್ಮ ಜಮೀಲ್ ಅಣ್ಣಗೆ ಕಳಿಸ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿರೋ ಮರಿಗಳು ಅವರ ಮನೆಯನ್ನು ತಲುಪಿದೆ. ಸೊ ಅವರ ಹಬ್ಬ ಕೂಡ ಮಾಡ್ತಾರೆ. ಸೊ ನೀವು ಕೂಡ ಈ ಥರ ಮರಿಗಳು ಬೇಕಾದ್ರೆ ನನಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಇವ್ರಿಗೂ ಕೂಡ ಇನ್ನೂ 3 ಮರಿಗಳನ್ನ ಕಳಿಸ್ಕೊಡೋದು ಬಾಕಿ ಇದೆ. ಸೊ ಈಗಾಗಲೇ ಈ ಮರಿಗಳು ಅವರ ಫಾರ್ಮನ್ನು, ಸಾರಿ ಅವ್ರ ಮನೆಯನ್ನು ತಲುಪಿದೆ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ನಮ್ಮ ಜಮೀಲ್ ಅಣ್ಣವ್ರ ಹತ್ರ ರೀಸೇಲ್ಗಂತ ಕೆಲವೊಂದು ಮರಿಗಳಿದೆ. ಸೊ ಅದು ವಿಡಿಯೋ ಕೂಡ ನಿಮಗೆ ನೆಕ್ಸ್ಟ್ ಟೈಮ್ ಬರುತ್ತೆ. ಸೊ ನೀವು ಹೋಗಿ ಆ ಲೊಕೇಶನ್ನ ನಿಮಗೆ ಕೊಡ್ತೀನಿ, ಅಲ್ಲಿ ಹೋಗಿ ನೀವು ವಿಸಿಟ್ ಮಾಡಿ ನಿಮಗೆ ಮರಿಗಳು ಸಿಗುತ್ತೆ. So thank you very much. ಎಲ್ರಿಗೂ ಒಳ್ಳೆಯದಾಗಲಿ.